ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂದೇಶ ಭಾಗದಲ್ಲಿ ನಾವು ದೇವರ ಸಭೆಯನ್ನು ಕಟ್ಟುವಂತಹ ಸಂದರ್ಭದಲ್ಲಿ ದೇವರ ಕಾರ್ಯ ಮಾಡದ ಹಾಗೆ ಆ ವ್ಯಕ್ತಿಯನ್ನು ಸಮಸ್ಯೆಯೊಂದು ಮುಳುಗಿಸಿಬಿಡುತ್ತದೆ. ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಮಾಡಿದ್ದಾದರೂ ಏನು ಹಾಗೂ ಆ ವ್ಯಕ್ತಿ ಯಾರಾಗಿದ್ದನು, ಅವನ ಸಮಸ್ಯೆ ಏನಾಗಿತ್ತು, ಅವನಿಗೆ ಎದುರಾದಂಥ ಸಮಸ್ಯೆ ಏನಾಗಿತ್ತು, ಅಂತಹ ಸಮಸ್ಯೆಯಲ್ಲಿ ಆ ವ್ಯಕ್ತಿ ಯಾರನ್ನು ಹುಡುಕಿ ಹೋದನು, ಆ ಸಮಸ್ಯೆಗೆ ಕೊನೆಗೂ ಪರಿಹಾರ ಕಂಡುಕೊಂಡನ ಎಂಬ ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಇವತ್ತಿನ ಸಂದೇಶದ ಮೂಲಕ ನಾವು ಉತ್ತರವನ್ನು ಕಂಡುಕೊಳ್ಳೋಣ. ಇವತ್ತಿನ ಸಂದೇಶ ಭಾಗಕ್ಕಾಗಿ ನಾನು ಆರಿಸಿಕೊಂಡಂಥ ಭಾಗ ನಿಮ್ಮೆಲ್ಲರಿಗೂ ಚಿರಪರಿಚಿತವಾದಂಥ ಭಾಗ ಎರಡನೇ ಅರಸರು ಆರನೇ ಅಧ್ಯಾಯ. ಈ ಅಧ್ಯಾಯದಲ್ಲಿ ಒಂದು ಚಿಕ್ಕ ಕಥೆಯನ್ನು ನಾವು ಗಮನಿಸಬಹುದು. ಎಲೀಷನು ಕೋಡಲಿಯನ್ನು ತೇಲಾಡಿಸಿದ್ದು. ಈ ಕಥೆಯೊಳಗೆ ಅಡಗಿರುವಂಥ ಮಾರ್ಮಿಕ ವಿಷಯಗಳನ್ನು ಇವತ್ತಿನ ಸಂದೇಶ ಭಾಗದಲ್ಲಿ ನಾವೆಲ್ಲರೂ ತಿಳಿದುಕೊಳ್ಳೋಣ. ಹಾಗಾದರೆ ಇನ್ನೂ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣವಾ? ಇವತ್ತಿನ ಈ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂಥ ಕಥೆಯನ್ನು ಒಂದು ಸಲ ನಾವು ತಿಳಿದುಕೊಳ್ಳೋಣವಾ? ಎರಡನೇ ಅರಸರು ಆರನೇ ಅಧ್ಯಾಯ ದೈವವಚನಗಳು ಒಂದರಿಂದ ಏಳು. ಒಂದು ಸಾರಿ ಪ್ರವಾದಿ ಮಂಡಳಿಯವರು ಎಲೀಷನಿಗೆ, ನಾವು ನಿನ್ನ ಜೊತೆಯಲ್ಲಿ ವಾಸಿಸುತ್ತಿರುವ ಈ ಸ್ಥಳವು ಬಲು ಇಕ್ಕಟ್ಟಾಗಿದೆ, ಆದ್ದರಿಂದ ನಾವು ಯೋರ್ದಾನ್ಗೆ ಹೋಗಿ ಅಲ್ಲಿ ಪ್ರತಿಯೊಬ್ಬನೂ ಒಂದೊಂದು ತೊಲೆಯನ್ನು ಕಡಿದುಕೊಂಡು ಬಂದು ನಮಗೋಸ್ಕರ ಒಂದು ಮನೆಯನ್ನು ಮಾಡಿಕೊಳ್ಳೋಣ ಅಂದರು. ಅವನು ಅವರಿಗೆ ಹೋಗಬಹುದು ಎಂದು ಹೇಳಲು ಅವರಲ್ಲೊಬ್ಬನು, ದಯವಿಟ್ಟು ನೀನು ನಿನ್ನ ಸೇವಕರಾದ ನಮ್ಮ ಜೊತೆಯಲ್ಲಿ ಬರಬೇಕೆಂದು ಬೇಡಿಕೊಂಡನು. ಎಲೀಷನು ಬರುತ್ತೇನೆ ಎಂದು ಅವರೊಡನೆ ಹೊರಟನು. ಅವರು ಯೊರ್ದಾನನ್ನು ಮುಟ್ಟಿ ಮರಗಳನ್ನು ಕಡಿಯುತ್ತಿರುವಾಗ ಒಬ್ಬನ ಕೊಡಲಿಯು ಕಾವು ತಪ್ಪಿ ನೀರೊಳಗೆ ಬಿದ್ದಿತು. ಆದ್ದರಿಂದ ಅವನು, ಅಯ್ಯೋ ಸ್ವಾಮಿ, ನಾನದನ್ನು ಎರವಾಗಿ ತಂದಿದ್ದೇನು ಎಂದು ಕೂಗಿದನು. ದೇವರ ಮನುಷ್ಯನು ಅವನನ್ನು ಅದು ಎಲ್ಲಿ ಬಿದ್ದಿತು ಎಂದು ಕೇಳಲು ಆ ಬಿದ್ದ ಸ್ಥಳವನ್ನು ಅವನಿಗೆ ತೋರಿಸಿದನು. ಆಗ ದೇವರ ಮನುಷ್ಯನು ಮರದಿಂದ ಒಂದು ತುಂಡು ಕಟ್ಟಿಗೆಯನ್ನು ಕಡಿದು ಅಲ್ಲಿ ಹಾಕಿದನು. ಕೂಡಲೇ ಕೊಡಲಿಯು ತೇಲಾಡಿತು. ಎಲೀಷನು ಅದನ್ನು ತೆಗೆದುಕೋ ಎಂದು ಆಜ್ಞಾಪಿಸಲು ಆ ಮನುಷ್ಯನು ಕೈಚಾಚಿ ಅದನ್ನು ತೆಗೆದುಕೊಂಡನು. ಇವತ್ತಿನ ಈ ಸಂದೇಶ ಭಾಗಕ್ಕೆ ಹೋಗೋಕೆ ಮುಂಚೆ ಕೆಲವೊಂದು ಪಾತ್ರಗಳನ್ನು ನಾವು ಪರಿಚಯ ಮಾಡಿಕೊಳ್ಳೋಣ. ಈ ಸಂದೇಶದ ಮೊದಲನೆಯ ಪಾತ್ರ ಎಲೀಷನು, ದೇವರ ಪ್ರವಾದಿ ಅಥವಾ ದೇವರ ಪ್ರತಿನಿಧಿ. ಎರಡನೆಯ ಪಾತ್ರ ಪ್ರವಾದಿ ಮಂಡಳಿ, ದೇವರ ಸೇವಕರು, ದೇವರ ಸೇವೆ ಮಾಡುವವರು. ಮೂರನೆಯ ಪಾತ್ರ ಮರಗಳು, ಅಂದರೆ ಜನರು ಅಥವಾ ಆತ್ಮಗಳು. ನಾಲ್ಕನೆಯ ಪಾತ್ರ ಒಂದೊಂದು ತೊಲೆ ಕಡಿಯುವುದು, ಅಂದರೆ ಆತ್ಮಗಳನ್ನು ವಾಕ್ಯದ ಮೂಲಕ ರೂಪಾಂತರಿಸುವುದು. ಐದನೆಯ ಪಾತ್ರ ಕೊಡಲಿ, ದೇವರ ವಾಕ್ಯ. ಆರನೆಯ ಪಾತ್ರ ನೀರು, ಸಮಸ್ಯೆಗೆ ಸಂಕೇತವಾಗಿದೆ. ಏಳನೆಯ ಪಾತ್ರ ಒಂದು ಮನೆ ನಿರ್ಮಿಸುವುದು, ಅಂದರೆ ದೇವರ ಸಭೆಯನ್ನು ಕಟ್ಟುವುದು ಅಥವಾ ದೇವರ ಸಭೆಗೆ ಸಂಕೇತವಾಗಿದೆ ಮನೆ. ಈಗ ನಾವು ಸಂದೇಶ ಭಾಗಕ್ಕೆ ಹೋಗೋಣ. ಈ ಸಂದೇಶದ ಮೊದಲನೆಯ ಅಂಶ, ನಾವು ನಿನ್ನ ಜೊತೆಯಲ್ಲಿ ವಾಸಿಸುತ್ತಿರುವಂಥ ಈ ಸ್ಥಳ ಬಲು ಇಕ್ಕಟ್ಟಾಗಿದೆ, ಆದ್ದರಿಂದ ಒಂದು ಮನೆಯನ್ನು ಮಾಡಿಕೊಳ್ಳೋಣ ಎಂದರು ಪ್ರವಾದಿ ಮಂಡಳಿಯವರು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಇಕ್ಕಟ್ಟಾದ ಸ್ಥಳದಿಂದ ವಿಶಾಲವಾದ ಸ್ಥಳಕ್ಕೆ ವಿಸ್ತಾರವಾದಂಥ ಮನೆ ಕಟ್ಟಲು ಮುಂದೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಅಂದರೆ ಚಿಕ್ಕದಾದಂತಹ ಸಭೆಯನ್ನು ದೊಡ್ಡ ಸಭೆಯಾಗಿ ಪರಿವರ್ತಿಸಲು, ದೊಡ್ಡ ಸಭೆಯನ್ನು ಕಟ್ಟಲು ಮುಂದೆ ಸಾಗಿದರು. ಈಗ ಈ ಸಂದೇಶದ ಎರಡನೆಯ ಅಂಶಕ್ಕೆ ನಾವು ಹೋಗೋಣ. ಆರನೇ ಅಧ್ಯಾಯ ಎರಡನೇ ವಚನವನ್ನು ಓದಿಕೊಳ್ಳೋಣ. ಯೋರ್ದಾನ್ಗೆ ಹೋಗಿ ಅಲ್ಲಿ ಪ್ರತಿಯೊಬ್ಬನೂ ಒಂದೊಂದು ತೊಲೆಯನ್ನು ಕಡೆದು ಒಂದು ಮನೆಯನ್ನು ಕಟ್ಟಲು ತೀರ್ಮಾನಿಸಿದರು. ಇದರ ಮಾರ್ಮಿಕ ಸತ್ಯ ಏನಂತಂದರೆ, ಮರಗಳು ಅಂದರೆ ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಆತ್ಮಗಳು, ಕೊಡಲಿ ಅಂದರೆ ವಾಕ್ಯ. ಮರಗಳನ್ನು ಅಂದರೆ ಆತ್ಮಗಳನ್ನು ದೇವರ ವಾಕ್ಯದ ಮೂಲಕ ರೂಪಾಂತರಿಸುವುದು ಹಾಗೂ ಮರಗಳಿಂದ ಒಂದೊಂದು ತೊಲೆಗಳನ್ನು ಕಡಿಯುವುದು. ಇದರ ಮತ್ತೊಂದು ಅರ್ಥ, ಈ ಲೋಕದಲ್ಲಿರುವಂತಹ ಮರಗಳು ಅದನ್ನು ಕಡಿದು ದೇವರ ಸಭೆಯನ್ನು ಕಟ್ಟಲು ತೀರ್ಮಾನಿಸ್ತಿದ್ದಾರೆ. ಅಂದರೆ ಈ ಲೋಕದಿಂದ ಜನರನ್ನು, ಆತ್ಮಗಳನ್ನು ಬೇರ್ಪಡಿಸಿ ಈ ಲೋಕದ ಪಾಪವನ್ನು ಕಡಿದು ದೇವರ ವಾಕ್ಯದ ಮೂಲಕ ರೂಪಾಂತರಿಸಿ ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿ ಪರಿವರ್ತಿಸಿ ದೇವರ ಸಾನ್ನಿಧ್ಯಕ್ಕೆ ಸೇರಿಸುವುದು. ಮತ್ತೊಂದು ಅರ್ಥದಲ್ಲಿ ಸುಂದರವಾಗಿ ವಿವರಿಸುವುದಾದರೆ, ಸಭಾ ಸ್ತಂಭಗಳಾಗಿ ಸಭೆಯಲ್ಲಿ ಸ್ಥಾಪಿಸುತ್ತಿದ್ದಾರೆ. ಈ ಸಂದೇಶದ ಮೂರನೆಯ ಅಂಶ ಐದನೇ ವಚನವನ್ನು ಓದಿಕೊಳ್ಳೋಣ. ಅಯ್ಯೋ ಸ್ವಾಮಿ, ನಾನು ಅದನ್ನು ಎರವಾಗಿ ತಂದಿದ್ದೇನು. ಈ ವಾಕ್ಯದ ಮಾರ್ಮಿಕ ಸತ್ಯ ಇದಾಗಿದೆ. ಆ ವ್ಯಕ್ತಿಯ ಕೋಡಲಿ ಅದು ಅವನ ಸ್ವಂತದ್ದಲ್ಲ, ಅದು ಬೇರೆಯವರಿಂದ ಪಡೆದುಕೊಂಡಿದ್ದು. ಕೋಡಲಿ ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ದೇವರ ವಾಕ್ಯಕ್ಕೆ ಸಂಕೇತವಾಗಿದೆ. ಅಂದರೆ ದೇವರ ವಾಕ್ಯ ಯಾರೊಬ್ಬರ ಸ್ವಂತ ಸ್ವತ್ತಲ್ಲ, ಅದು ದೇವರಿಂದ ಪಡೆದುಕೊಂಡು ಬಂದಿದ್ದು. ಈ ಲೋಕದಲ್ಲಿ ಆತ್ಮಗಳನ್ನು ಸಂಪಾದಿಸಲು ಒಬ್ಬ ವ್ಯಕ್ತಿಯು ದೇವರಿಂದ ಎರವಾಗಿ ದೇವರ ವಾಕ್ಯವನ್ನು ಪಡೆದುಕೊಂಡು ಬಂದಿದ್ದನು. ಈಗ ನಾವು ಈ ಸಂದೇಶದ ನಾಲ್ಕನೇ ಅಂಶಕ್ಕೆ ಹೋಗೋಣ. ಒಬ್ಬನ ಕೋಡಲಿಯು ಕಾವು ತಪ್ಪಿ ನೀರೊಳಗೆ ಬಿದ್ದಿತು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಒಬ್ಬ ವ್ಯಕ್ತಿಯು ಆತ್ಮಗಳನ್ನು ದೇವರ ಕಡೆಗೆ ನಡೆಸಲು ಬಳಸುತ್ತಿದ್ದಂತಹ ತನ್ನ ಆಯುಧವನ್ನು ಕಳೆದುಕೊಂಡನು. ಆ ಆಯುಧವನ್ನು ನೀರು ಕಬಳಿಸಿತು. ಅಂದರೆ ನೀರು ಆ ಆಯುಧವನ್ನು ಮುಳುಗಿಸಿತು. ನೀರು ಸಮಸ್ಯೆಗೆ ಸೂಚನೆಯಾಗಿದೆ. ಇನ್ನು ಕ್ಲುಪ್ತವಾಗಿ ವಿವರಿಸುವುದಾದರೆ, ಒಬ್ಬ ಒಳ್ಳೆ ವಾಕ್ಯ ಪರಿಚಾರಕನ ಪರಿಚರ್ಯವನ್ನು ಒಂದು ಸಮಸ್ಯೆ ನಿಲ್ಲಿಸಿಬಿಟ್ಟಿತ್ತು. ಆ ವಾಕ್ಯ ಪರಿಚಾರಕನು ತನ್ನ ಸೇವೆ ಮಾಡದ ಹಾಗೆ, ಸಭೆ ಕಟ್ಟದ ಹಾಗೆ ಸಮಸ್ಯೆಯೊಂದು ಆ ವಾಕ್ಯ ಪರಿಚಾರಕನನ್ನು ಮುಳುಗಿಸಿಬಿಟ್ಟಿತು. ಈಗ ಈ ಸಂದೇಶದ ಐದನೇ ಅಂಶಕ್ಕೆ ನಾವು ಹೋಗೋಣ.
ಒಂದು ವಚನವನ್ನು ಓದಿಕೊಳ್ಳೋಣ. ಆರನೇ ವಚನ. ದೇವರ ಮನುಷ್ಯನು ಅವನನ್ನು ಅದು ಎಲ್ಲಿ ಬಿದ್ದಿತು ಎಂದು ಕೇಳಲು ಅದು ಬಿದ್ದ ಸ್ಥಳವನ್ನು ಅವನು ತೋರಿಸಿದನು. ಈ ವಾಕ್ಯದ ಮಾರ್ಮಿಕ ಸತ್ಯ ಇದಾಗಿದೆ. ಯಾವ ಸಮಸ್ಯೆ ಆ ವ್ಯಕ್ತಿಯ ಆಯುಧವನ್ನು ಕದ್ದುಕೊಂಡಿತೋ ಆ ಸಮಸ್ಯೆಯನ್ನು ಆ ವ್ಯಕ್ತಿ ದೇವರ ಮನುಷ್ಯನಿಗೆ ತೋರಿಸಿದನು. ಇನ್ನೂ ಕ್ಲುಪ್ತವಾಗಿ ವಿವರಿಸುವುದಾದರೆ, ಒಬ್ಬ ವ್ಯಕ್ತಿಯ ಸೇವಾ ಪರಿಚರ್ಯ ಎಲ್ಲಿ, ಹೇಗೆ, ಯಾವ ಸಮಸ್ಯೆ ನಿಲ್ಲಿಸಿತು ಎಂಬುದನ್ನು ಕ್ಲುಪ್ತವಾಗಿ ಆ ಸಮಸ್ಯೆಯನ್ನು ಆ ವ್ಯಕ್ತಿಯು ದೇವರನ್ನು ಹುಡುಕಿ ದೇವರಿಗೆ ತನ್ನ ಸಮಸ್ಯೆಯನ್ನು ವಿವರಿಸುತ್ತಿದ್ದಾನೆ. ಈಗ ಈ ಸಂದೇಶದ ಆರನೇ ಅಂಶಕ್ಕೆ ನಾವು ಹೋಗೋಣ. ಅದು ಬಿದ್ದ ಸ್ಥಳದಲ್ಲಿ ಆಗ ದೇವರ ಮನುಷ್ಯನು ಮರದಿಂದ ಒಂದು ತುಂಡು ಕಟ್ಟಿಗೆಯನ್ನು ಕಡಿದು ಅಲ್ಲಿ ಹಾಕಿದನು. ಈ ಅಂಶದ ಮಾರ್ಮಿಕ ಸತ್ಯ ಇದಾಗಿದೆ. ಚಿಕ್ಕ ಕಟ್ಟಿಗೆಯ ತುಂಡು ಶಿಲುಬೆಗೆ ಗುರುತಾಗಿದೆ, ಶಿಲುಬೆಯನ್ನು ಸೂಚಿಸುತ್ತದೆ. ಯಾವಾಗ ದೇವರ ಮನುಷ್ಯನು ಅಂದರೆ ದೇವರ ಪ್ರತಿನಿಧಿ ಪ್ರವಾದಿ ಆ ನೀರಿನಲ್ಲಿ ಕಟ್ಟಿಗೆಯನ್ನು ಹಾಕಿದನೋ, ಆಗ ನೀರಿನ ಒಳಗೆ ಆಳದಲ್ಲಿ ಅಡಗಿದ್ದಂತಹ ಕೋಡಲಿಯು ಈಗ ನೀರಿನ ಮೇಲೆ ತೇಲಲು ಪ್ರಾರಂಭಿಸಿತು. ಅಂದರೆ ಶಿಲುಬೆ ಬರಲಿಕ್ಕೆ ಮುಂಚೆ ಅವನ ಆಯುಧ, ಆ ವ್ಯಕ್ತಿಯ ಕೋಡಲಿ ನೀರಿನ ಒಳಗೆ ಸಿಕ್ಕಿಕೊಂಡಿತ್ತು. ಯಾವಾಗ ಶಿಲುಬೆ ನೀರಿನ ಮೇಲೆ ಬಿತ್ತೋ, ಆ ಕಟ್ಟಿಗೆ ನೀರಿನ ಮೇಲೆ ಬಿತ್ತೋ, ಆಗ ನೀರಿನ ಒಳಗೆ ಇರೋದು ನೀರಿನ ಮೇಲೆ ತೇಲಾಡಲು ಪ್ರಾರಂಭಿಸಿತು. ಇನ್ನೂ ಕ್ಲುಪ್ತವಾಗಿ ವಿವರಿಸುವುದಾದರೆ, ಯಾವ ಸಮಸ್ಯೆ ಆ ವ್ಯಕ್ತಿಯ ಆಯುಧವನ್ನು ಕಸಿದುಕೊಂಡು ಅವನ ಕೆಲಸವನ್ನು ನಿಲ್ಲಿಸಿಬಿಟ್ಟಿತ್ತೋ, ಈಗ ಶಿಲುಬೆ ಬಂದ ನಂತರ ಅದೇ ಸಮಸ್ಯೆ ಆ ವ್ಯಕ್ತಿಯ ಆಯುಧವನ್ನು ಮರಳಿ ತಂದುಕೊಟ್ಟಿತು. ಹಾಗೂ ಯಾವ ಸಮಸ್ಯೆ ಆ ವ್ಯಕ್ತಿಯ ಆಯುಧವನ್ನು ನುಂಗಿ ಹಾಕಿತೋ ಅಥವಾ ಮುಳುಗಿಸಿತೋ, ಅದೇ ಸಮಸ್ಯೆ ಈಗ ಆ ವ್ಯಕ್ತಿಯ ಆಯುಧವನ್ನು ಮೇಲೆ ತೇಲಾಡಿಸಿತು. ಅಂದರೆ ಯಾವ ಸಮಸ್ಯೆಯನ್ನು ಕುರಿತು ಆಲೋಚಿಸಿ ಆ ವ್ಯಕ್ತಿ ಸೋತು ಹೋಗಿದ್ದನೋ, ಅದೇ ಸಮಸ್ಯೆ ಮೇಲೆ ದೇವರು ಜಯವನ್ನು ನೀಡಿದರು. ಯಾವ ಸಮಸ್ಯೆ ಆಯುಧವನ್ನು ಮುಳುಗಿಸಿತೋ ಅದೇ ಸಮಸ್ಯೆ ಆಯುಧವನ್ನು ಮತ್ತೆ ತೇಲಾಡಿಸಿತು. ಇನ್ನೂ ಕ್ಲುಪ್ತವಾಗಿ ವಿವರಿಸುವುದಾದರೆ, ಕಲ್ವಾರಿ ಶಿಲುಬೆಯ ಮೇಲೆ ಯೇಸುವಿನ ಗಾಯಗಳು ಅವತ್ತು ಯೇಸುವಿಗೆ ನೋವನ್ನು ನೀಡಿದವು, ನೋವಿನಲ್ಲಿ ಮುಳುಗಿಸಿದವು. ಆದರೆ ದೇವರು ಪುನರುತ್ಥಾನರಾದ ಮೇಲೆ ಇವತ್ತಿಗೂ ಅದೇ ಗಾಯಗಳು ಎಷ್ಟೋ ಜನರಿಗೆ ಬಿಡುಗಡೆಯನ್ನು ನೀಡುತ್ತಿದೆ, ರೋಗಗಳಿಂದ ಸ್ವಸ್ಥತೆಯನ್ನು ನೀಡುತ್ತಿದೆ. ಅಂದರೆ ಒಂದು ಕಾಲದಲ್ಲಿ ದೇವರನ್ನು ಬಾಧಿಸಿದ ಗಾಯಗಳು, ನೋವುಗಳು ಇವತ್ತು ಎಷ್ಟೋ ಜನರಿಗೆ ಸ್ವಸ್ಥತೆಯನ್ನು, ಬಿಡುಗಡೆಯನ್ನು ನೀಡುತ್ತಿವೆ. ಹಾಗೂ ಕಲ್ವಾರಿ ಶಿಲುಬೆಯ ಮರಣ ಅವತ್ತು ಯೇಸುವನ್ನು ಮುಳುಗಿಸಿತು. ಆದರೆ ಇವತ್ತು ಅದೇ ಶಿಲುಬೆ ಎಷ್ಟೋ ಜನರನ್ನು ಮರಣದಿಂದ ಬಿಡಿಸುತ್ತಿದೆ.